ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಚಾನಲನ್ನು ಕುರಿತು ವಿವಿಧ ವ್ಯಕ್ತಿಗಳು ಮಾತನಾಡಲಿದ್ದಾರೆ. ವಿವಿಧ ವ್ಯಕ್ತಿಗಳು ನನ್ನ ಚಾನಲನ್ನು ಕುರಿತು ಆ ಚಾನಲ್ನ ಮಹತ್ವ ಏನು ಅನ್ನೋದನ್ನು ಹೇಳ್ತಾರೆ, ನೋಡುವ. ಈಗ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು ನಮ್ಮ ಚಾನಲ್ ಬಗ್ಗೆ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾವು ಮನಸ್ ಎಜುಕೇಷನ್ ಚಾನಲ್ನ ಒಮ್ಮೆ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಒಂದು ಚಾನಲ್ನಲ್ಲಿ ನಿಜವಾಗ್ಲೂ ಒಳ್ಳೆ ಶೈಕ್ಷಣಿಕವಾದಂಥ ವಿಡಿಯೋಗಳು ನಿಮ್ಮನ್ನು ಮನಸ್ಸೆಳಿತವೆ, ಜ್ಞಾನವನ್ನು ಹೆಚ್ಚಿಸ್ತವೆ ಅನ್ನೋದ್ರ ಸಂದೇಹ ಇಲ್ಲ. ಬರ್ತಾನ.
ಈಗ ಟೈಗರ್ ಪ್ರಭಾಕರ್ ಅವರು ನನ್ನ ಚಾನಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಓ, ಎಲ್ರಿಗೂ ನಮಸ್ಕಾರ. ಈ ಮನಸ್ ಎಜುಕೇಷನ್ ಚಾನಲ್ನ ಒಮ್ಮೆ ವಿಸಿಟ್ ಕೊಡಿ. ವಿಸಿಟ್ ಮಾಡಿಬಿಟ್ಟು ಈ ಚಾನಲಲ್ಲಿರೋ ವಿಡಿಯೋನ ನೋಡಿ, ಶೈಕ್ಷಣಿಕ ಮಾಹಿತಿಯನ್ನು ತಿಳಿದುಕೊಳ್ಳಿ. ನಿಮಗೆ ತೃಪ್ತಿ ಆದರೆ ಮಾತ್ರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? That is the tiger.
ಈಗ ದೇವೇಗೌಡರು ನಮ್ಮ ಚಾನಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ನೋಡಿ, ಈ ಮನಸ್ ಚಾನಲ್ ಅನ್ನೋದು, ಮನಸ್ ಎಜುಕೇಷನ್ ಚಾನಲ್ ಅನ್ನೋದು ಒಂದು ಶೈಕ್ಷಣಿಕವಾದಂಥ ಚಾನಲ್ಲು. ಈ ಚಾನಲ್ ಬಗ್ಗೆ ನಾನು ಹೇಳೋದ್ಕಿಂತ ನೀವೊಮ್ಮೆ ವಿಸಿಟ್ ಮಾಡಿ. ಈ ಚಾನಲನ್ನು ನೋಡೋದ್ರ ಮೂಲಕ ನೀವು ಈ ಚಾನಲಲ್ಲಿ ಶೈಕ್ಷಣಿಕ ಮಾಹಿತಿಯನ್ನು ತಿಳ್ಕೊಂಬಿಟ್ಟು ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬರ್ತೀನಿ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ.
ಈಗ ಉಪೇಂದ್ರ ಅವರು ನಮ್ಮ ಶೈಕ್ಷಣಿಕ ಚಾನಲ್ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ನಾವೀಗ ನೋಡೋಣ. ಹಲೋ ಪೀಪಲ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಒಮ್ಮೆ ಈ ಮನೋಜ್ ಎಜುಕೇಷನ್ ಚಾನಲನ್ನು ಒಮ್ಮೆ ವಿಸಿಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಚಾನಲಲ್ಲಿ ಎಜುಕೇಷನ್ ಸಂಬಂಧಪಟ್ಟ ಒಳ್ಳೆ ವಿಚಾರ ಇದೆ. ಆ ವಿಚಾರಗಳನ್ನು ನೋಡೋದ್ರ ಮೂಲಕ ನಿಮ್ಮ ಜ್ಞಾನನ ಹೆಚ್ಚಿಸ್ಕೊಳ್ಳಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಮರಿಬೇಡ. I like it, like it. ಈಗ ಧೀರೇಂದ್ರ ಗೋಪ ಅವರು ನಮ್ಮ ಚಾನಲ್ ಬಗ್ಗೆ ಏನು ಹೇಳ್ತಾರೆ ನೋಡೋಣ.
ಶಿವನೇ ಶ್ಯಾಮಲಿಂಗ, ಎಲ್ಲ ಹೆಂಗಿದಿರ್ಲ? ಈ ಮನೋಸ್ ಎಜುಕೇಷನ್ ಚಾನೆಲ್ನ ಓಸಿ ಸಬ್ಸ್ಕ್ರೈಬ್ ಮಾಡ್ರಲ್ಲ, ಶೇರ್ ಮಾಡ್ರಲ್ಲ, ಲೈಕ್ ಮಾಡ್ರಲ್ಲ. ಈ ಒಂದು ಚಾನಲಲ್ಲಿ ಒಳ್ಳೆ ಶೈಕ್ಷಣಿಕವಾದಂಥ ವಿಡಿಯೋಗಳಿದ್ದಾವೆ. ಈ ವಿಡಿಯೋಗಳನ್ನು ನೋಡೋದ್ರ ಮೂಲಕ ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಶಿವನೇ ಶ್ಯಾಮಲಿಂಗ್ಲ ಬರ್ತೀನಿ ಕಣ್ರಲ್ಲ.
ಈಗ ನಮ್ಮ NS Rao ರವರು ನಮ್ಮ ಚಾನಲ್ ಬಗ್ಗೆ ಏನು ಹೇಳ್ತಾರೆ ನೋಡೋಣ.
ಅಯ್ಯಪ್ಪ, ಕೀಲ ಗೀಲ, ಎಲ್ಲರೂ ಮನುಸ್ ಎಜುಕೇಶನ್ ಚಾನಲ್ ನನ್ನ ಒಮ್ಮೆ ವಿಸಿಟ್ ಮಾಡಿ ನೋಡ್ರಲ್ಲ, ಹೆಂಗತ್ತದಂತ ಗೊತ್ತಾಗ್ತದೆ. ಬರ್ತೀನಿ, ಕೀಲ ಗೀಲ.
ಎಲ್ರಿಗೂ ಧನ್ಯವಾದಗಳು. ನನ್ನ ಚಾನಲ್ ನಿಮಗೆ ತೃಪ್ತಿ ಆದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಕನ್ನಡ ವ್ಯಾಕರಣ ಇರ್ಬೋದು, ಇಂಗ್ಲೀಷ್ ವ್ಯಾಕರಣ ಇರ್ಬೋದು, ಗಣಿತಕ್ಕೆ ಸಂಬಂಧಪಟ್ಟಂಥ, ಸಮಾಜಕ್ಕೆ ಸಂಬಂಧಪಟ್ಟ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳು ಇದ್ದಾವೆ. ಈ ಚಾನಲನ್ನು ಒಮ್ಮೆ ವಿಸಿಟ್ ಮಾಡಿ. ನಿಮಗೆ ನಿಮ್ಮ ಶಿಕ್ಷಣಕ್ಕೆ, ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲಕರ ಆಗಿದೆ ಅಂತ ಅನಿಸಿದ್ರೆ ಮಾತ್ರ ಆಗಾಗ ನನ್ನ ಚಾನಲ್ನ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ತೃಪ್ತಿ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.